ಪ್ರಿಯ ವೀಕ್ಷಕರೇ, VK Vijayanagara ಸುದ್ದಿ ವಾಹಿನಿಗೆ ಸ್ವಾಗತ ಸುಸ್ವಾಗತ. ಈ ದಿನದ ಸುದ್ದಿ: ಹಗರಿಬೊಮ್ಮನಹಳ್ಳಿ ಅಖಿಲ ಭಾರತ ವೀರಶೈವ ತಾಲೂಕು ಘಟಕದ ಅಧ್ಯಕ್ಷರಾದ HS Kotresh ಹಾಗೂ ವೀರಶೈವ ಮುಖಂಡರುಗಳು ಪುರಸಭಾ ಅಧ್ಯಕ್ಷರಾದ ಮರಿರಾಮಣ್ಣನವರಿಗೆ ಬಸವ ಜಯಂತಿಗೆ ಆಹ್ವಾನ ನೀಡಿದ್ದರು. ಈ ಸಂದರ್ಭದಲ್ಲಿ ಬಸವೇಶ್ವರ ಸರ್ಕಲ್ನಲ್ಲಿರುವ ಬಸವ ಪುತ್ಥಳಿಯ ದುರಸ್ತಿ ಕಾಮಗಾರಿಗಳನ್ನು ಪುರಸಭೆಯ ವತಿಯಿಂದ ಕೈಗೊಳ್ಳಲು ಅಧ್ಯಕ್ಷರಾದ ಮರಿರಾಮಣ್ಣನವರಿಗೆ ಮನವಿ ಪತ್ರ ಸಲ್ಲಿಸಿದರು.
ಪುರಸಭೆಯ ಅಧ್ಯಕ್ಷರೇ ಹಾಗೂ ಗೌರವಾನ್ವಿತ ಹಿರಿಯರು ಮತ್ತು ನನ್ನ ಎಲ್ಲ ಪುರಸಭೆಯ ಈ ದಿವಸ ಬಂದ ಕಾರಣವಿದೆ. ಬರುವ ಏಪ್ರಿಲ್ 30ನೇ ತಾರೀಕು ಬಸವ ಜಯಂತಿ ಕಾರ್ಯಕ್ರಮವಿದೆ. ಅದನ್ನು ಸರ್ಕಾರದವರು ಕಡ್ಡಾಯವಾಗಿ ಆಚರಣೆ ಮಾಡಬೇಕಂತಂದು ಘೋಷಣೆ ಮಾಡಿದ್ದಾರೆ. ತಾವೆಲ್ಲ ಮಾಡ್ತೀರಿ, ಅದು ಎಲ್ಲ ಸಹಜ ಇದೆ. ಅದರ ಜೊತೆಗೆ ನಾವು ಸಮಾಜದಿಂದ ಮೇ 8ನೇ ತಾರೀಕು ದೊಡ್ಡ ಮಟ್ಟದಲ್ಲಿ ಬಸವ ಜಯಂತಿ ಮಾಡಬೇಕಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯದ ಅಖಿಲ ಭಾರತ ವೀರಶೈವ ಮಹಾಸಭಾದ ರಾಜ್ಯಾಧ್ಯಕ್ಷರು, ಯುವ ಘಟಕದ ಅಧ್ಯಕ್ಷರು, ವೀರಶೈವ ಲಿಂಗಾಯತ ನಿಗಮದ ಅಧ್ಯಕ್ಷರಾದ ಕಾಶಪ್ಪನವರು ಹಾಗೂ ಭಾಳಷ್ಟು ಜನಪ್ರತಿನಿಧಿಗಳು, ಇಲ್ಲಿಯ ಹಾಲಿ ಮತ್ತು ಮಾಜಿ ಶಾಸಕರು ಮತ್ತು ಹಡಗಲಿಯ ಶಾಸಕರು ನಾವು ಆಹ್ವಾನಿಸುತ್ತಿದ್ದೇವೆ. ಹಾಗೆಯೇ ನಮ್ಮ ಬಳ್ಳಾರಿ ಜಿಲ್ಲೆಯ ಸಂಸದರಾದಂಥ ನಮ್ಮ ಸಂಡೂರಿನವರಾದಂಥ ತುಕಾರಾಮ್ ಅವರು ಸರ್ನ ಸುಧಾ ನಾವು ಆಹ್ವಾನಿಸ್ತಿದ್ದೇವೆ. ಅದರ ಜೊತೆಗೆ ನಮ್ಮ ಪುರಸಭೆ ಅಧ್ಯಕ್ಷರಾದ ತಮ್ಮನ್ನು ಸುಧಾ ಈ ಮೂಲಕ ಆಹ್ವಾನಿಸುತ್ತಿದ್ದೇವೆ. ಇದು ಪೀಠಿಕೆ ಇದು. ಅದಕ್ಕಿಂತ ಮುಂಚಿತವಾಗಿ ನಾವು ಇವತ್ತು ಬಂದ ಕಾರ್ಯಕ್ರಮ ಏನಂದರೆ, ಈಗಾಗಲೇ ನಮ್ಮ ಊರಿನ ಪ್ರತಿಷ್ಠಾಪನೆಗೊಂಡಂಥ ಬಸವೇಶ್ವರ ವೃತ್ತದಲ್ಲಿರುವ ಬಸವೇಶ್ವರ ಪ್ರತಿಮೆಯು ಸ್ವಲ್ಪ ಡಿಮ್ ಆಗಿದೆ ಹಾಗೂ ಸುತ್ತಲೂ ದುರಸ್ತಿ ಕಾರ್ಯಕ್ರಮ ಇದೆ. ಆ ಬಸವ ಜಯಂತಿ ಕಾರ್ಯಕ್ರಮದ ಒಳಗಡೆ ಅದು ದುರಸ್ತಿಗೊಳಿಸಿದರೆ
ಎಲ್ಲರೂ ಸಾಯಂಕಾಲ ಒಂದು ಥರ ಥರ ಫ್ಲೆಕ್ಸ್ಗಳು ಹಾಕ್ತಾರೆ.
ರೋಡ್ ಹಾಕ್ಬಿಡ್ತಾರೆ.
ಹ್ಮ್.
ಭಿತ್ತಿ ಪತ್ರಗಳನ್ನು ಯಾವುದೇ ಕಾರಣಕ್ಕೆ
ಕಾರಣಕ್ಕೆ ನಿಜ ಒಂದು ಮೆಕ್ಕೆಜೋಳದ ಯಾವ್ದೋ ಒಂದು ಅಡ್ವರ್ಟೈಸ್ ಬರುತ್ತೆ, ಅದನ್ನೇ ತರ್ತಾರೆ, ಅದು
ಈಗ
ಯಾರು ಹಾಕ್ತಾರೋ ಅವ್ರ ಮೇಲೆ ಕಾನೂನು ಹೋಗ್ಬೇಕು ಅಷ್ಟೇ.
ಕಸ್ತಾರೆ. ಯಾವುದೇ ಒಂದು ಇದ್ರ ತಂದು ಅದೆಲ್ಲವೂ ಕಸ್ತಾರೆ.
ಫೋಟೋ ತಗೊಳ್ಬೇಡ.
ಅದನ್ನ.
ಭಿತ್ತಿ ಪತ್ರ ಹಚ್ಚಿದ್ರೆ ಅದು ಶೇಡ್ ಆಗ್ಬಿಡ್ತಾವಲ್ಲ.
ಈಗ ಬಹಳಷ್ಟು ಅಧ್ಯಕ್ಷರು, ಬಹಳಷ್ಟು ಸಲ ಲಾಸ್ಟ್ ಟೈಮ್ ಎಲ್ಲ ನಾವು ಅದಕ್ಕೆ ಮನವಿ ಬಹಳಷ್ಟು ಕೊಟ್ಟಿವು ಕೂಡ, ಹೇಳ್ಸಿವು ಕೂಡ. ಆದರೂ ಕೂಡ ಈಗ ಹುಚ್ಚಪ್ಪಣ್ಣ ಹೇಳ್ದಂಗೆ ಆ ವೃತ್ತಗಳಿಗೇನು ಟೋಟಲ್ ಯಾವುದೇ ಬ್ಯಾನರ್ಗಳನ್ನ ಕಟ್ಟೋದನ್ನ ಫಸ್ಟ್ ಇದನ್ನ ಮಾಡಿಸ್ರಿ.
ಎಲ್ಲ ಸರ್ಕಲ್ಗಳು
ಎಲ್ಲವೂ ಎಲ್ಲ ಎಲ್ಲ ಮಹನೀಯ ಸರ್ಕಲ್ಗಳು ಕೂಡ ನಾವು ಇದು ಒಂದು ಅದೊಂದು ಅಂತಂದಲ್ಲ ಇದು ಪ್ರಶ್ನೆ.
ಈಗ ರಾಜ್ಯೋತ್ಸವ ಅಂತಂದ್ರೆ ರಾಜ್ಯೋತ್ಸವ ಬಾರ್ಡರ್ ಅಲ್ಲೇ ಬಿಡ್ತಾರ.
ಅದ್ರ ಜೊತೆಗೆ ದುರಸ್ತಿಗಳು ಕೂಡ ಏನಿದ್ರು ಆಗ್ಲಿ.
ಇಡೀ ಊರಿನೂ ಆಗಲಿ.
ಈಗ ಕೊಟೇಶಣ್ಣವ್ರು ಹೇಳ್ದಂಗೆ ನಮ್ದು ಇದುವರೆಗೂ ಏನೆಲ್ಲ ನಡೆದಿದ್ರು ಕೂಡ ಇವತ್ತು ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದಾಗ ಸಿದ್ದರಾಮಯ್ಯನವರು ನಮ್ಮ ಶ್ರೀ ಬಸವೇಶ್ವರರನ್ನ ಸಾಂಸ್ಕೃತಿಕ ನಾಯಕ ಅಂತೇಳಿ ಬಿಂಬಿಸಿರ್ತಕ್ಕಂಥದ್ದು ಕೂಡ ಅವರೇ.
ಆಯ್ತು, ಒಂದು 10 ನಿಮಿಷ ತಡಿ, ಫೋನ್ ಮಾಡ್ತೀನಿ. ಒಂದು 10 ನಿಮಿಷ ತಡಿ, ಬರುವಂತ.
ಅದರ ಜೊತೆಯಲ್ಲಿ ಸರ್ಕಾರದಿಂದ ಕೂಡ ಬಹಳಷ್ಟು ಸಹಕಾರ ಇದೆ ಎಲ್ಲ ಜಯಂತಿಗಳು ಆಚರಣೆಗೂ ಇನ್ನೊಂದಕ್ಕೂ. ಇದು ಸರ್ಕಲ್ ದೊಡ್ಡದಿರೋದ್ರಿಂದ ಈಗ ತಮ್ಮದು ಆಫೀಸ್ ಕೂಡ ಇಲ್ಲೇ ಬಂದೈತಿ, ತಾವು ಹೋದ್ರು ಬಂದ್ರು ನೋಡ್ತಾ ಇರ್ತೀರಿ. ಎಷ್ಟು ಬೇಗ ತ್ವರಿತವಾಗಿ ನಮ್ದೇನೀಗ 30ನೇ ತಾರೀಕು ಜಯಂತಿ ಇದೆ, ಏಪ್ರಿಲ್ 30, ಅದ್ರೊಳಗಡೆನೆ ಆದಷ್ಟು ಆ ಟೈಲ್ಸ್ ಏನು ಬಿರುಕು ಬಿಟ್ಟಿದೆ ಅದನ್ನ ಸರಿ ಮಾಡಿಸ್ಕೊಟ್ಟು ಅದಕ್ಕೆ ಆದಷ್ಟು ಎಷ್ಟು ಒಂದು ಹೊಸ ರೂಪ ಕೊಡ್ಲಿಕ್ಕೆ ಸಾಧ್ಯ ಅದನ್ನ ಎಲ್ಲ ಸದಸ್ಯರಿದ್ದೀರಿ, ಅಧ್ಯಕ್ಷರ ಸಮೇತವಾಗಿ ತಮ್ಮೆಲ್ಲರಲ್ಲೂ ನಾವು ಮನವಿ ಮಾಡ್ಕೊಳ್ತೀವಿ. ಇಲ್ಲಿ ಅದು ಒಂದಕ್ಕೆ ಕೇಳ್ತೀವಿ ಅನ್ನೋದು ಬೇಡ. ಏನಾಗುತ್ತೆ, ಎಲ್ಲ ಮಹನೀಯರ ಏನಿದಾವೆ ಎಲ್ಲವನ್ನೂ ಕೂಡ ಇದನ್ನ ಏನ್ ಮಾಡ್ತೀವಿ ಅದೇ ರೀತಿ ಏನಾದರೂ ದುರಸ್ತಿ ಮಾಡೋದಿದ್ರೆ ಆ ದುರಸ್ತಿ ಮಾಡೋದ್ರ ಜೊತೆಗೆ ಅವನ್ನ ಚೆನ್ನಾಗಿ ಕಾಪಾಡ್ಕೊಂಡು ಹೋಗೋ ಕೆಲಸ ನಾವು ನೀವೆಲ್ಲರೂ ಮಾಡೋಣ. ಇದಕ್ಕೆ ನಮ್ಮ ಎಲ್ಲ ಸದಸ್ಯರು ಮತ್ತೆ ಅಧ್ಯಕ್ಷರು, ಉಪಾಧ್ಯಕ್ಷರು ತಾವೆಲ್ಲರೂ ಕೂಡ ಸಹಕಾರ ನೀಡಿ ಇದನ್ನ ಆದಷ್ಟು ತೀವ್ರಗತಿಯಲ್ಲಿ ನೀವು ಯಾವುದು ಮುಂದೆ ಮೀಟಿಂಗ್ ಮಾಡ್ತೀರಿ ಆ ಮೀಟಿಂಗ್ಗಳಲ್ಲಿ ಅದಕ್ಕೆ ಅವಕಾಶ ಮಾಡಿಕೊಂಡು ಮಾಡಿಕೊಡ್ರಿ ಅಂತೇಳಿ ಸಮುದಾಯದ ವತಿಯಿಂದ ಹಾಗೂ ಎಲ್ಲ ಸಾರ್ವಜನಿಕರ ಪರವಾಗಿ ಮತ್ತೊಮ್ಮೆ ತಮಗೆ ನಾವು ಮನವಿ ಮಾಡ್ಕೊಡ್ತೀವಿ.
ಫೋಟೋ ಒಂದು ತಕ ಹಂಗೆ
ಹ್ಞೂ ಸರಿ.
ವೀರಶೈವ ಮಹಾಸಭಾದ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಗ್ಯಾರಂಟಿ ಸಮಿತಿ ಅಧ್ಯಕ್ಷರೇ, ಪುರಸಭೆ ಉಪಾಧ್ಯಕ್ಷರೇ, ಎಲ್ಲ ಸರ್ವ ಸದಸ್ಯರೇ, ಆಮೇಲೆ ಸಮಾಜದ ಎಲ್ಲ ಬಂಧುಗಳೇ, ನೀವು ಮನವಿ ಕೊಡೋಕ್ಕಿಂತ ಮುಂಚಿತವಾಗಿ ಒಂದು ತಿಂಗಳ ಕೆಳಗಡೆ ನಾವು ಅಯ್ಯನಗೌಡರು ಆಮೇಲೆ ರಾಜೇಶ್ ಅಣ್ಣವರು ಸಾಯಂಕಾಲ ಟೈಮ್ನಲ್ಲಿ ನಡ್ಕೊಂತ ಹೋಗ್ತಾ ಇದ್ವಿ. ಬರ್ರಿ ಅಂತೇಳಿ ನಮ್ಮ ಅಯ್ಯನಗೌಡರು ಕರ್ಕೊಂಡು ಹೋದರು. ಅದು ಎಲ್ಲ ತೋರಿಸಿದ್ರು, ಹಿಂಗೈತೆ ಹಿಂಗೆ ಮಾಡೋಣ ಅಂತೇಳಿ. ನಾನು, ಅಯ್ಯನಗೌಡರು, ರಾಜಣ್ಣ ಮೂವರು ಮಾತಾಡಿದ್ವಿ. ಇದು ಆದಷ್ಟು ಬೇಗ ಮಾಡಿದರೆ ನಿಮ್ಮದು ಒಂದು ಸಮಾಜಕ್ಕೆ ಒಂದು ಕ್ರೆಡಿಟ್ ಕೊಟ್ಟಂಗೆ ಆಗತ್ತೆ ರಮಣ್ಣವರೇ ಅಂತೇಳಿ ಅಯ್ಯನಗೌಡರು, ರಾಜಣ್ಣವ್ರು ಇಬ್ಬರು ನಾವು ಮೂವರು ಮಾತಾಡಿದ್ವಿ. ನೀವು ಮನವಿ ಕೊಟ್ಟದ್ದು ಸುತ್ತ ಇವತ್ತು ನನಗೂ ಇನ್ನೂ ಹೆಚ್ಚಿನ ಬಲ ಬಂದತ್ತೆ. ನಮ್ಮ 27ಕ್ಕೆ ನಮ್ಮ ಬಡ್ಜೆಟ್ ಇದೆ, ಅದರಲ್ಲಿ ತಗೊಂಡು ಆದಷ್ಟು ಬೇಗ ಅದೇನು ಕಾರ್ಯಗತ ಮಾಡಬೇಕು ನಾನು ಮಾಡಿಕೊಡ್ತೀನಿ ಅಂತೇಳಿ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ರಾಜ್ಕುಮಾರ್ 5 ಲಕ್ಷ ತಗೊಂಡಿದ್ವಲ್ಲ, ಅದು ಇದು ಎರಡು ಜೊತೆಗೆ.
ಅದು ಟೆಂಡರ್ ಆಗಿದೆ, ಟೆಂಡರ್ ಆಗಿದೆ, ಅದು ಟೆಂಡರ್ ಅದು 5 ಲಕ್ಷ ಚಿಲ್ಲರೆ ಐತೆ.
ಎರಡು.
ಇದೆ ಅಣ್ಣ?
ಅಲ್ಲೇ ಕೆಳಗೆ ಕೆಳಗೆ ಕೆಳಗೆ.
ಏ ಅಲ್ಲೇ 5 ಲಕ್ಷ
ಒಂದು ನಿಮಿಷ ಇಂಡಿವಿಜುವಲ್ ಕೆಳಗಿಂದ ಅವಾಗ.
ಗ್ಯಾರಂಟಿ ಸಮಿತಿ ಅಧ್ಯಕ್ಷರೇ, ಪುರಸಭೆ ಉಪಾಧ್ಯಕ್ಷರೇ.
ರಮಣ.